ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕದ ಐತಿಹಾಸಿಕ ಪರಂಪರೆಗೆ ಸಂಬಂಧಪಟ್ಟಂಗೆ ಪ್ರಮುಖ ರಾಜವಂಶಗಳು, ರಾಜಧಾನಿಗಳು, ಪ್ರಸಿದ್ಧ ಅರಸರು ಮತ್ತು ವಿಶೇಷ ಕೊಡುಗೆ ಲಾಂಛನ ಏನಿದೆ ಚಿಕ್ಕದಾಗಿ ಮಾಹಿತಿ ನಿಮ್ಮ ಬರುವಂಥ ಎಕ್ಸಾಮ್ಗೆ ಒಂದು ಅಂಕವನ್ನು ತಂದುಕೊಡಬಲ್ಲದಾಗಿರ್ತೈತಿ. ಇದ್ರ ಬಗ್ಗೆ ನಾವು ತಿಳಿತಾ ಬರೋಣ. ಸೊ ಮೊದಲನೇದಾಗಿ ಕನ್ನಡದ ಮೊಟ್ಟ ಮೊದಲ ರಾಜವಂಶ ಅಂತಂದ್ರೆ ಕದಂಬ ಮನೆತನ ಅಂತ ಹೇಳ್ತಾ ಬರ್ತೀವಿ. ಈ ಸಾಮ್ರಾಜ್ಯದ ಸ್ಥಾಪಕ ಮಯೂರ ವರ್ಮ. ಪಲ್ಲವರ ಅಶ್ವಗಳಿಂದ ಅವಮಾನಿತಗೊಂಡಂಥ ಈತ ಪಲ್ಲವರ ಮೇಲೆ ಸೇಡ್ ತೀರಿಸ್ಕೋಬೇಕಂತೇಳಿ ದರ್ಬೆ ಅಂದ್ರೆ ಬ್ರಾಹ್ಮಣ ಇವ ಬ್ರಾಹ್ಮಣ ಕಂಚಿಯಲ್ಲಿ ಏನಪ್ಪ ಅಂದ್ರೆ ಅಧ್ಯಯನಕ್ಕೆ ಹೋದಾಗ ಅವರಿಂದ ಅವಮಾನ ತಗೊಂಡಿರ್ತಾನೆ. ಸೊ ಹಂಗಾಗಿ ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತೇಳಿ ದರ್ಬೆ ಅಥವಾ ಗರಿಕೆ ಹುಲ್ಲನ್ನು ಬಿಟ್ಟು ಬ್ರಾಹ್ಮಣತ್ವವನ್ನು ಬಿಟ್ಟು ಕ್ಷತ್ರಿಯತ್ವವನ್ನು ಪಡ್ಕೊಂಡು ಮಯೂರ ಶರ್ಮ ಇದ್ದಂಥ ಒಂದು ಮಯೂರ ವರ್ಮನಾಗ್ತಾನೆ. ಬನವಾಸಿ ಇವ್ರ ರಾಜಧಾನಿಯಾಗಿತ್ತು. ಕನ್ನಡದ ಮೊಟ್ಟ ಮೊದಲ ರಾಜವಂಶ ನಮ್ಮ ಕದಂಬ ವಂಶ. ಇವರ ರಾಜಲಾಂಛನ ಸಿಂಹ. ಹಲ್ಮಿಡಿ ಶಾಸನ ಇವರಿಂದ ರಚನೆ ಆಗಿರುವಂಥದ್ದು. ಕಾಕುತ್ಸ್ ವರ್ಮನ ಕಾಲದಲ್ಲಿ ರಚನೆ ಆಗ್ತದ. ಮೃಗೇಶ ಮತ್ತು ನಾಗೇಶ ಅಂತಕ್ಕಂತಹ ನರಿದಾವಿಳೆ ಕ್ಷೇತ್ರದ ಅಧಿಕಾರಿಗಳು ವಿಜರಸ ಎನ್ನುವಂತಹ ಸೈನಿಕರಿಗೆ ಬಾಳ್ಗಚ್ಚು ಕೊಟ್ಟಂತಹ ಉಲ್ಲೇಖ ಇದರಲ್ಲಿ ಕಂಡುಬರುತ್ತೆ. ಇದು ಕೂಡ ಗೊತ್ತಿರಲಿ. ಹಲ್ಮಿಡಿ ಶಾಸನದ ಕಾಲ ಕೇಳಿದ್ರೆ ಕ್ರಿಸ್ತಶಕ ನಾಲ್ಕುನೂರ ಐವತ್ತು. ಕನ್ನಡದಲ್ಲಿ ಮೊಟ್ಟ ಮೊದಲ ಉಪಲಬ್ಧ ಶಾಸನ ಅಂದರೆ ಹಲ್ಮಿಡಿ ಶಾಸನ. ಪೂರ್ವದ ಹಳೆಗನ್ನಡ ಭಾಷೆಯಲ್ಲಿ ಕಂಡುಬರುತ್ತೆ. ಸೊ ಇದ್ರೊಳಗ ಇಪ್ಪತ್ತು ಕನ್ನಡ ಶಬ್ದಗಳು, ಹದಿನಾರು ಸಾಲುಗಳು ಕಂಡುಬರ್ತವೆ. ಇನ್ನು ಏಳನೇದಾಗಿ ಕರ್ನಾಟಕದಲ್ಲಿ ಅತಿ ದೀರ್ಘಾವಧಿಗೆ ಆಳ್ವಿಕೆ ಮಾಡಿದಂತಹ ರಾಜಮನೆತನ ಅಂತ ಕೇಳಿದ್ರೆ ಗಂಗ ಮನೆತನ. ತಲಕಾಡು ಇವರ ಮುಖ್ಯ ರಾಜಧಾನಿ. ಇದಕ್ಕಿಂತ ಮುಂಚೆ ಕೋಲಾರ, ನಂತರದಲ್ಲಿ ಮಾನ್ಯಪುರ, ಮನ್ನೆ ಇವೆಲ್ಲವುಗಳಾಗಿರ್ತಾವ್ರಿ. ಯಾಕಂದ್ರೆ ಇವರು ವೈರಿಗಳಿಂದ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋಬೇಕು ಅಂತೇಳಿ ರಾಜಧಾನಿಗಳನ್ನು ಅವಾಗವಾಗ ಬದಲಾವಣೆ ಮಾಡಿಸ್ತಿದ್ರು. ಇದರಲ್ಲಿ ಪ್ರಸಿದ್ಧ ಅರಸ ದುರ್ವಿನೀತನಾಗಿದ್ದ. ಇವರ ರಾಜ್ಯ ಲಾಂಛನ ಆನೆ. ಹಾ ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ಮೂರ್ತಿ ಇವ್ರ ಕಾಲದ್ದೇ ರಚನೆಯಾಗಿರುವಂಥದ್ದು. ಆ ನಾಲ್ಕನೇ ರಾಚಮಲ್ಲನ ಮಂತ್ರಿಯಾಗಿರುವಂತಹ ಚಾವುಂಡರಾಯ ಇದನ್ನು ರಚನೆ ಮಾಡ್ತಾನ. ಈ ಒಂದು ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ಮೂರ್ತಿಯ ಶಿಲ್ಪಿ ಅರಿಷ್ಟನೇಮಿ ಆಗಿರ್ತಾನೆ. ಅರಿಷ್ಟನೇಮಿ ಇವನು ಯಾರು? ನಮ್ಮ ಚಾವುಂಡರಾಯ. ಚಾವುಂಡರಾಯ ಪುರಾಣ ಎನ್ನುವಂಥ ಕೃತಿ ಕೂಡ ಬರೀತಾನೆ. ಅವನ ತಾಯಿ ಕಳಲಾದೇವಿ. ಆ ಕಳಲಾದೇವಿಯ ಆಸೆ ಪೂರೈಸೋಕ್ಕೋಸ್ಕರ ಈ ಒಂದು ಗೊಮ್ಮಟೇಶ್ವರ ಮೂರ್ತಿಯನ್ನು ಕೆತ್ತಿಸಿದ ಅಂತ ಹೇಳಾಗತ್ತೆ. ಇನ್ನು ಬಾದಾಮಿ ಚಾಲುಕ್ಯರು ಅಂತ ಬಂದಾಗ ಕರ್ನಾಟಕದ ಅಪ್ಪನ ಶೈಲಿ, ಹಾ ಕರ್ನಾಟಕ ಶೈಲಿ ಅಥವಾ ಬಾದಾಮಿ ಚಾಲುಕ್ಯ ಶೈಲಿ ಅಂತೆಲ್ಲ ಕರಿತೀವಿ. ಅದನ್ನ ಹುಟ್ಟು ಹಾಕಿದಂಥವ್ರು. ಬಾದಾಮಿ ಅವ್ರ ರಾಜಧಾನಿಯಾಗಿತ್ತು. ಪ್ರಸಿದ್ಧ ಅರಸ ಇಮ್ಮಡಿ ಪುಲಕೇಶಿ ಆಗಿರ್ತಾನ್ರಿ. ಇಮ್ಮಡಿ ಪುಲಕೇಶಿ ಇವ್ರದ್ದು ವರಾಹ. ಎಂತಹ ವರಾಹ? ಬಲಮುಖ ವರಾಹ. ನೆನ್ಪಿಟ್ಕೊಳ್ಳಿ, ಬಲಮುಖ ವರಾಹ, ಬಿ ಬಿ ಬಾದಾಮಿ ಬಲಮುಖ ವರಾಹ ಇವ್ರ ರಾಜಲಾಂಛನ. ಎಡಮುಖ ವರಾಹ ವಿಜಯನಗರ ಸಾಮ್ರಾಜ್ಯ.
ಎಡಮುಖ ವರಾಹ ವಿಜಯನಗರ ಸಾಮ್ರಾಜ್ಯದ ಅರಸರ ರಾಜಲಾಂಛನ. ಇನ್ನು ಐಹೊಳೆ, ಪಟ್ಟದಕಲ್ಲು ಇವೆಲ್ಲವುಗಳು ಕೂಡ ಬಾದಾಮಿ ಚಾಲುಕ್ಯರ ಪ್ರಮುಖ ಪ್ರವಾ ಕಲಾ ಕೇಂದ್ರಗಳಾಗಿರ್ತಾವ. ಈ ಇಮ್ಮಡಿ ಪುಲಕೇಶಿ ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕರೊಳಗ ನರ್ಮದಾ ನದಿ ದಂಡೆ ಮೇಲೆ ಹರ್ಷನನ್ನು ಸೋಲಿಸಿ ದಕ್ಷಿಣಾಪಥೇಶ್ವರ ಎನ್ನುವಂತಹ ಬಿರುದನ್ನು ಪಡಿತಾ ಬರ್ತಾನೆ. ಓಕೆ, ಅಷ್ಟೇ ಅಲ್ಲ, ಇವನು ಪಲ್ಲವರ ಒಂದನೇ ಮಹೇಂದ್ರವರ್ಮನನ್ನು ಕೂಡ ಸೋಲಿಸಿರ್ತಾನೆ. ಆದರೆ ಅದೇ ಸೇಡನ್ನು ಇಟ್ಟುಕೊಂಡಂತಹ ಆ ಒಂದು ಪಲ್ಲವರ ಒಂದನೇ ಮಹೇಂದ್ರವರ್ಮನ ಮಗ ಒಂದನೇ ನರಸಿಂಹವರ್ಮ ಇವನ್ ಮೇಲೆ ಸೇಡನ್ನು ತೀರಿಸ್ಕೊಂಡು ವಾತಾಪಿಯನ್ನ ತನ್ನ ಕೈವಶ ಮಾಡ್ಕೊಂತಾನ ಮತ್ತು ಅವನನ್ನ ಸಾಯಿಸ್ತಾನೆ. ಇದರಿಂದ ಒಂದನೇ ನರಸಿಂಹವರ್ಮ ವಾತಾಪಿ ಕೊಂಡ ಎನ್ನುವಂಥ ಬಿರುದನ್ನು ಪಡಿತಾನ, ಗೊತ್ತಿರಲಿ ರೀ. ಇನ್ನು ರಾಷ್ಟ್ರಕೂಟರು ಅಂತ ಬಂದಾಗ ಮಾನ್ಯಕೇಟ ಅವರ ರಾಜಧಾನಿ, ಮಾನ್ಯಕೇಟ, ಮಳಖೇಡ ಗುಲ್ಬರ್ಗ ಜಿಲ್ಲೆ ಕಂಡು ಬರುತ್ತೆ. ಅಮೋಘವರ್ಷ ಇವರಲ್ಲಿ ಅತ್ಯಂತ ಪ್ರಸಿದ್ಧ ಅರಸ, ಅಮೋಘವರ್ಷ ನೃಪತುಂಗ ಅವನ ಬಿರುದು. ಇನ್ನು ಲಾಂಛನ ಇವ್ರದ್ದು ಗರುಡ ಆಗಿರ್ತತಿ. ಎಲ್ಲೋರಾದ ಕೈಲಾಸನಾಥ ದೇವಾಲಯ ಒಂದನೇ ಕೃಷ್ಣನ ನಿರ್ಮಾಣ ಇವ್ರ ಕಾಲದ್ದೇ. ಕವಿರಾಜ ಮಾರ್ಗ ಕನ್ನಡದ ಮೊಟ್ಟ ಮೊದಲು ಉಪಲಬ್ಧ ಕೃತಿ, ಅಲಂಕಾರಿಕ ಕೃತಿ, ಲಾಕ್ಷಣಿಕ ಕೃತಿ ಇದು ಕೂಡ ಇವ್ರ ಕಾಲದ್ದೇ. ಇದನ್ನ ಬರೆದಂತವನು ಶ್ರೀ ವಿಜಯ. ಶ್ರೀ ವಿಜಯ ಅಮೋಘವರ್ಷ ನೃಪತುಂಗನ ಆಸ್ಥಾನ ಕವಿಯಾಗಿರ್ತಾನೆ, ಗೊತ್ತಿರಲಿ. ಹೊಯ್ಸಳರು ಅಂತ ಬಂದಾಗ ದ್ವಾರ ಸಮುದ್ರ ಅಂತಕ್ಕಂಥದ್ದು ಅವರ ರಾಜಧಾನಿ, ಹಳೆಬೀಡು ಅಂತ ಕೂಡ ಕರಿತೀವಿ. ರಾಜ ವಿಷ್ಣುವರ್ಧನ ಇವರಲ್ಲಿ ಅತ್ಯಂತ ಪ್ರಸಿದ್ಧ ರಸ. ಸ್ಥಳ ಅಂತಕ್ಕಂಥವ್ನು ಈ ಮನೆತನದ ಸ್ಥಾಪಕ. ಸ್ವಾಮಿ ಸುದತ್ತಾಚಾರ್ಯರು ಅರಣ್ಯದ ಮಧ್ಯದಲ್ಲಿ ಆ ದೇವಸ್ಥಾನದಲ್ಲಿ ಏನಪ್ಪ ಅಂದ್ರೆ ಧ್ಯಾನ ನಿರತರಾಗಿ ಇದ್ದಾಗ ಅಲ್ಲಿ ಹಲವಾರು ಪ್ರವಾಸಿಗರು ಬಂದಿರ್ತಾರೆ. ಒಮ್ಮಿಂದೊಮ್ಮೆಲೆ ಹುಲಿ ಪ್ರತ್ಯಕ್ಷವಾದಾಗ ಸೊ ಸಳನಿಗೆ ಕೊಲ್ಲಕ್ಕೆ ಹೊಯ್ಸಳ ಅಂತ ಹೇಳ್ತಾರೆ ಅವ್ರು. ಅವಾಗ ಏನಾಗತ್ತ, ಆ ಸಳ ಹುಲಿಯನ್ನ ಕೊಲ್ತಾನೆ. ಆ ಸಳ ಹುಲಿಯನ್ನ ಕೊಲ್ತಿರುವಂತಹ ದೃಶ್ಯನೇ ಇವರ ರಾಜಲಾಂಛನ. ಬೇಲೂರು, ಹಳೆಬೀಡು ಇಲ್ಲೆಲ್ಲ ಅವರ ಕಾಲದ ಶಿಲ್ಪಕಲೆಗಳನ್ನು ನಾವು ಕಾಣ್ಬೋದು. ಇವ್ರದ್ದು ಮುಖ್ಯವಾಗಿ ನಕ್ಷತ್ರಾಕಾರದ ಜಗತಿ ಮುಖ್ಯವಾಗಿ ಕಂಡುಬರುತ್ತೆ. ಇನ್ನು ವಿಜಯನಗರದ ಅರಸರು ಜಗದ್ವಿಖ್ಯಾತಿಯನ್ನು ಹೊಂದಿರುವಂಥವ್ರು. ಹಂಪಿಯವರ ರಾಜಧಾನಿ ಅದಕ್ಕಿಂತ ಮುಂಚೆ ಆನೆಗುಂದಿ ಆಗಿತ್ರಿ. ಇವರಲ್ಲಿ ಅತ್ಯಂತ ಸುಪ್ರಸಿದ್ಧ ದೊರೆ ಶ್ರೀಕೃಷ್ಣ ದೇವರಾಯ. ಹರಿಹರ ಬುಕ್ಕರು ಈ ಸಾಮ್ರಾಜ್ಯದ ಸ್ಥಾಪಕರು. ಇನ್ನು ಇದ್ರ ಜೊತೆಗೆ ಅವರ ಅಣ್ತಮ್ಮಂದರು ಕಂಪಣ್ಣ, ಮಾರಪ್ಪ, ಮುದ್ದಪ್ಪ ಕೂಡ ಕಂಡುಬರ್ತಾರೆ. ವಿಜಯ ವಿದ್ಯಾರಣ್ಯರು ಈ ಸಾಮ್ರಾಜ್ಯ ಸ್ಥಾಪನೆ ಮಾಡಲಿಕ್ಕೆ ಪ್ರೇರಣೆ ಕೊಟ್ಟಂತಹ ಗುರುಗಳು ಆಗಿರ್ತಾರೆ. ಇವ್ರದ್ದು ಎಡಮುಖವರಾಹ ರಾಜಲಾಂಛನ, ಹಂಪಿಯ ಸ್ಮಾರಕಗಳು, ಸಾಹಿತ್ಯ ಸಂಗೀತಕ್ಕೆ ಇವ್ರದ್ದಾಗಿರುವಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಶ್ರೀಕೃಷ್ಣ ದೇವರಾಯ ಸೊ ಜಗತ್ ಪ್ರಸಿದ್ಧನಾಗಿರುವಂತಹ ದೊರೆ ಆಗಿರ್ತಾನೆ. ಈ ಒಬ್ಬ ಕವಿ ಕೂಡ ಹೌದು, ವಿದ್ವಾಂಸ ಕೂಡ ಹೌದು. ಇನ್ನು ಮೈಸೂರಿನ ಒಡೆಯರು ದ್ವಾರಿಕೆಯಿಂದ ಬಂದಂತಹ ಯದುರಾಯ ಮತ್ತು ಕೃಷ್ಣರಾಯ ಇಬ್ಬರು ಅಣ್ತಮ್ಮಂದರು ಕಾರುವಳ್ಳಿಯ ಮಾರನಾಯಕನನ್ನ ಸಾಯಿಸಿ ಅಲ್ಲಿ ಮಹಾರಾಣಿಗೆ ಏನಪ್ಪ ಅಂದ್ರೆ ಒಂದು ಸಹಾಯ ಮಾಡಿರ್ತಾರೆ. ಲಾಸ್ಟಿಗೆ ಆ ರಾಣಿ ಏನು ಮಾಡ್ತಾಳೆ, ಯದುರಾಯನಿಗೆ ತನ್ನ ಮಗಳನ್ನ ಕೊಟ್ಟು ಪಟ್ಟ ಕಟ್ಟಿ ಏನು ಮಾಡ್ತಾಳೆ, ರಾಜನನ್ನಾಗಿ ಮಾಡ್ತಾಳೆ. ಅಲ್ಲಿಂದ ಮೈಸೂರಿನ ಒಡೆಯರ ಆಳ್ವಿಕೆ ಶುರುವಾಗ್ತದ ಯದುರಾಯನಿಂದ. ಸೊ ಇಲ್ಲಿ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಏನಿದಾರ ಅತ್ಯಂತ ಸುಪ್ರಸಿದ್ಧರು. ಇವ್ರ ಕಾಲದಲ್ಲಿ ಸಂಸ್ಥಾನ, ಮೈಸೂರು ಸಂಸ್ಥಾನ ಅತ್ಯಂತ ವೈಭವೋಪೇತವಾಗಿ ಮೆರೆದಿತ್ತು, ಮಾದರಿ ಸಂಸ್ಥಾನ ಎನ್ನುವಂಥ ಹೆಸರು ಪಡೆದಿತ್ತು.
ಇದನ್ನು ಗಮನಿಸಿದಂಥ ನಮ್ಮ ಮಹಾತ್ಮ ಗಾಂಧೀಜಿ ಇವರಿಗೆ ರಾಜಶ್ರೀ ಅನ್ನುವಂಥ ಬಿರುದನ್ನು ಕೊಟ್ಟಿರ್ತಾರೆ ರೀ, ರಾಜಶ್ರೀ. ಸೊ ಇವ್ರದ್ದು ರಾಜಲಾಂಛನ ಗಂಡ ಬೇರುಂಡಾಗಿರ್ತೈತಿ. ಮೈಸೂರಿನಲ್ಲಿರುವಂಥ ಅರಮನೆಗಳು, ಆ ಸುತ್ತಮುತ್ತಲಿರುವಂಥ ಶ್ರೀರಂಗಪಟ್ಟಣ ಎಲ್ಲ ಬಹಳಷ್ಟು ಆಧುನಿಕವಾಗಿ ಅಭಿವೃದ್ಧಿ ಕಂಡಿತ್ತು. ಸೊ ಇದು ಒಂದು ಚಿಕ್ಕದಾಗಿರುವಂಥ ವಿಡಿಯೋ. ಇದ್ರ ಮೇಲೂ ಕೂಡ ನಿಮಗೆ ಒಂದು ಅಂಕ ಹಾಂ ಎಕ್ಸಾಮ್ಗಳಲ್ಲಿ ಹೆಲ್ಪ್ಫುಲ್ ಆಗೇ ಆಗಿರ್ತೈತಿ. ಸೊ ಅದೇ ರೀತಿ ನಿಮ್ಮ ಈ ಒಂದು ರಮೇಶ್ ಅಕಾಡೆಮಿ ಯೂಟ್ಯೂಬ್ ಥರನೇ Ramesh Academy ಆ್ಯಪ್ ಕೂಡ ಐತಿ. ಅಲ್ಲಿ ಕೂಡ P S T R, T E T, H S T R, G P S T R ತರಗತಿಗಳು ನಡೀತಾ ಇದ್ದಾವೆ, ಲೈವ್ ಕ್ಲಾಸಸ್ಗಳು. ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ರಿ. ಜಾಯ್ನ್ ಆಗಬೇಕಾದ್ರೂ ಏನಾದ್ರು ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ nine eight four five nine four nine three zero two ನಂಬರಿಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬೋದು ಸ್ನೇಹಿತರೆ. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟಲ್ಲಿ ತಿಳಿಸ್ತಾ ಬನ್ನಿ. ಇದೇ ಥರ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಾಗಿತ್ತು ಅಂತಂದರೆ ಹೇಳ್ತಾ ಬನ್ನಿರಿ, ಕೊಡುವಂಥ ಪ್ರಯತ್ನ ನಾನು ಮಾಡ್ತಾ ಬರ್ತೀನಿ. Thank you very much. ಎಲ್ರಿಗೂ ಧನ್ಯವಾದ. Thank you ಸ್ನೇಹಿತರೆ.